ನಮಸ್ಕಾರ, ನಾನು ಗಂಗಾಧರ್ ಕುಲಕರ್ಣಿ, ಶ್ರೀರಾಮ ಸೇನೆಯ ರಾಜ್ಯ ಅಧ್ಯಕ್ಷ. ಕಳೆದ ಮೂರ್ನಾಲ್ಕು ದಿವಸದ ಹಿಂದ್ಗಡೆ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಹೂಲಿಕಟ್ಟಿ ಅನ್ನುವಂಥ ಸರ್ಕಾರಿ ಶಾಲೆಯ ಆವರಣದೊಳಗೆ ನೀರಿನ ತೊಟ್ಟಿಯೊಳಗೆ ಕ್ರಿಮಿನಾಶಕವನ್ನು, ಕೀಟನಾಶಕವನ್ನು ಹಾಕಿದಂಥ ಅತ್ಯಂತ ನೀಚ ಒಂದು ಘಟನೆ ನಡೆದಿದೆ. ಇದನ್ನು ಶ್ರೀರಾಮ ಸೇನೆ ಬಹಳ ಪ್ರಬಲವಾಗಿ ನಾವು ಖಂಡನೆಯನ್ನು ಮಾಡ್ತಾ ಇದ್ದೇವೆ. ನಿಜವಾಗಿಯೂ ಸಹ ಮನುಷ್ಯತ್ವ ಇರುವಂಥವರು ಮಾಡುವಂಥ ಕೆಲಸ ಇದಲ್ಲ. ಇದು ನಾಗರಿಕ ಸಮಾಜ ತಲೆತಗ್ಗಿಸುವಂಥ ವಿಷಯ. ಇದನ್ನು ಶ್ರೀರಾಮ ಸೇನೆ ಬಹಳ ಉಗ್ರವಾಗಿ ಖಂಡನೆಯನ್ನು ಮಾಡ್ತಾ ಇದ್ದೇವೆ. ಇದರ ಜೊತೆಗೆ ಆ ಅಪರಾಧಿಗಳ ಬಂಧನ ಆಗಿದೆ ಅನ್ನುವಂಥದ್ದನ್ನು ಕೇಳಿದ್ದೀನಿ. ಅದರಲ್ಲಿ ಒಬ್ಬ ಸವದತ್ತಿ ತಾಲೂಕಿನ ಶ್ರೀರಾಮ ಸೇನೆಯ ಮಾಜಿ ಅಧ್ಯಕ್ಷ ಈ ಘಟನೆಯಲ್ಲಿ ಬಂಧನ ಆಗಿದೆ ಅನ್ನುವಂಥದ್ದು ಮಾಹಿತಿ ಬಂದಿದೆ. ಅವನು ಏಪ್ರಿಲ್ 16ನೇ ತಾರೀಕು ರಾಜೀನಾಮೆಯನ್ನು ಕೊಟ್ಟಂಥ ವ್ಯಕ್ತಿ ಸಂಘಟನೆಗೆ. ಏಪ್ರಿಲ್ 18ನೇ ತಾರೀಕಿಗೆ ರಾಜೀನಾಮೆಯನ್ನು ನಾವು ಸ್ವೀಕಾರವನ್ನು ಮಾಡಿದ್ದೀವಿ. ಕಳೆದ 4-5 ತಿಂಗಳಿಂದ ಸಂಘಟನೆ ಜೊತೆಗೆ ಯಾವುದೇ ಒಡನಾಟದಲ್ಲಿ ಇಲ್ಲ. ಆದರೆ ಸಮರ್ಥನೆಯನ್ನು ಮಾಡ್ತಾ ಇಲ್ಲ. ಅವನು ಮಾಡಿದಂಥದ್ದು ಅಕ್ಷಮ್ಯ ಅಪರಾಧ ಇದೆ. ಅದು ತನಿಖೆ ಆಗಬೇಕಾಗಿದೆ, ಸರಿಯಾದಂಥ ತನಿಖೆ ಆಗಬೇಕಾಗಿದೆ. ಅದರಲ್ಲಿ ತಪ್ಪಿತಸ್ಥರು ಯಾರಿದ್ದಾರೆ ಅವರು ಶಿಕ್ಷೆ ಆಗಬೇಕು ಅನ್ನುವಂಥದ್ದು ನಮ್ಮದು ಆಗ್ರಹ ಇದೆ. ಆ ಹಿನ್ನೆಲೆಯಲ್ಲಿ ಈ ಒಂದು ಘಟನೆಯನ್ನು ಕೂಲಂಕುಷವಾಗಿ ಸಮಗ್ರವಾಗಿ ತನಿಖೆ ಆಗಬೇಕು. ಇದರೊಳಗೆ ಬೇರೆ ಬೇರೆ ದೃಷ್ಟಿಕೋನಗಳಿಂದ ಜನರು ಮಾತಾಡ್ತಾ ಇದ್ದಾರೆ. ಎಲ್ಲ ಸತ್ಯಾಸತ್ಯತೆ ಸಮಾಜದ ಎದುರುಗಡೆ ಬರಬೇಕು. ಶ್ರೀರಾಮಸೇನೆ ಸಂಘಟನೆ 20 ವರ್ಷದಲ್ಲಿ ಸಾಕಷ್ಟು ಯುವಕರಿಗೆ ದೇಶಭಕ್ತಿಯನ್ನು ಕಲಿಸಿದೆ. ಆ ಪ್ರೇರಣೆಯಿಂದ ಇವತ್ತು ಪೊಲೀಸ್ ಇಲಾಖೆಯಲ್ಲಿ, ಸೈನ್ಯದಲ್ಲಿ ಸಾಕಷ್ಟು ಕಾರ್ಯಕರ್ತರು ಗೋಶಾಲೆಗಳನ್ನು ನಡೆಸಿಕೊಂಡು ಬೇರೆ ಬೇರೆ ರೀತಿ ಒಳ್ಳೆಯ ಕೃಷಿಕರಾಗಿ ಒಳ್ಳೆಯ ಜೀವನವನ್ನು ಮಾಡಿಕೊಂಡು ಸಮಾಜದಲ್ಲಿ ಆದರ್ಶಪ್ರಾಯವಾಗಿ ದೇಶಕ್ಕೆ ಆಸ್ತಿಯಾಗಿದ್ದಾರೆ. ಅಂಥ ಒಂದು ಸಂಘಟನೆಯಲ್ಲಿದ್ದಂಥ ವ್ಯಕ್ತಿಗಳು ಈ ರೀತಿಯಾಗಿ ಮಾಡಿದರೆ ಸಂಘಟನೆ ಯಾವುದೇ ಕಾರಣಕ್ಕೂ ಕ್ಷಮಿಸೋದಿಲ್ಲ. ಅವರನ್ನು ಸಂಘಟನೆಯಿಂದ ನಾವು ಉಚ್ಚಾಟನೆ ಮಾಡೇ ಮಾಡ್ತೀವಿ, ಅವ್ರ ಮೇಲೆ ಕ್ರಮವನ್ನು ತಗೊಳ್ತೀವಿ ಅನ್ನುವಂಥದ್ದನ್ನು ಈ ಮೂಲಕವಾಗಿ ಹೇಳ್ತಾ ಇದ್ದೀನಿ. ಸಂಘಟನೆ ಯಾವುದೇ ಸಂದರ್ಭದಲ್ಲೂ ಇಂಥ ಘಟನೆಗಳಿಗೆ ಬೆಂಬಲವಾಗಿ ನಿಲ್ಲುವಂಥ ಪ್ರಶ್ನೆಯೇ ಇಲ್ಲ. ಅದಕ್ಕೆ ಶ್ರೀರಾಮಸೇನೆ ಯಾವಾಗಲೂ ಬದ್ಧವಾಗಿದೆ. ದೇಶ ಧರ್ಮದ ಸಲುವಾಗಿ ನಾವು ಬದ್ಧವಾಗಿರುವಂಥ ಸಂಘಟನೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಅವ್ರ ಮೇಲೆ ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಸರಿಯಾದಂಥ ತನಿಖೆಯಾಗಲಿ, ಅವ್ರ ಮೇಲೆ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲಿ ಅನ್ನುವಂಥದ್ದನ್ನು ನಾನು ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಧನ್ಯವಾದಗಳು.